ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಸ್ವಾಗತ. ಇಂದಿನ ಪ್ರಾಚ್ಯಪ್ರಜ್ಞೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಶ್ನೆಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇ ಸುತ್ತು, ಮೊದಲನೇ ಪ್ರಶ್ನೆ, ಯಾವ ಶಾಸನವು ಚೋಳರ ಗ್ರಾಮಾಡಳಿತವನ್ನು ತಿಳಿಸುತ್ತದೆ? ಎ ಹಾತಿಗುಂಪ ಶಾಸನ, ಬಿ ಐಹೊಳೆ ಶಾಸನ, ಸಿ ಅಲಹಾಬಾದ್ ಸ್ತಂಭ ಶಾಸನ, ಡಿ ಉತ್ತರ ಮೇರೂರು ಶಾಸನ. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಮೇರೂರು ಶಾಸನ. ಪ್ರಶ್ನೆ ಎರಡು, ಸಮುದ್ರಗುಪ್ತನ ಸಾಧನೆಗಳನ್ನು ವರ್ಣಿಸುವ ಪ್ರಮುಖ ಶಾಸನ ಯಾವುದು? ಎ ಹಾತಿಗುಂಪ ಶಾಸನ, ಬಿ ಐಹೊಳೆ ಶಾಸನ, ಸಿ ಅಲಹಾಬಾದ್ ಸ್ತಂಭ ಶಾಸನ, ಡಿ ಉತ್ತರ ಮೇರೂರು ಶಾಸನ. ಇದಕ್ಕೆ ಸರಿಯಾದಂಥ ಉತ್ತರ ಅಲಹಾಬಾದ್ ಸ್ತಂಭ ಶಾಸನ. ಪ್ರಶ್ನೆ ಸಂಖ್ಯೆ ಮೂರು, ಜೈನ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರ ಯಾರು? A Rishabhanatha, B Mahavira, C Parshvanatha, D Mallinatha. ಇದಕ್ಕೆ ಸರಿಯಾದಂಥ ಉತ್ತರ ಪಾರ್ಶ್ವನಾಥ. ಪ್ರಶ್ನೆ ಸಂಖ್ಯೆ ನಾಲ್ಕು, ಮೆಗಾಸ್ತನೀಸನು ಯಾವ ದೇಶದ ರಾಯಭಾರಿಯಾಗಿದ್ದನು? ಎ ಚೀನಾ ರಾಯಭಾರಿ, ಬಿ ಮೆಸೊಪೊಟೇಮಿಯಾ ರಾಯಭಾರಿ, ಸಿ ಗ್ರೀಕ್ ರಾಯಭಾರಿ, ಡಿ ಈಜಿಪ್ಟ್ ರಾಯಭಾರಿ. ಇದಕ್ಕೆ ಸರಿಯಾದಂಥ ಉತ್ತರ ಗ್ರೀಕ್ ರಾಯಭಾರಿ.
ಐದನೇ ಪ್ರಶ್ನೆ, ಕುಶಾಣರ ಆಳ್ವಿಕೆಯಲ್ಲಿ ಯಾವ ಶಿಲ್ಪಕಲೆ ವಿಕಸಿತಗೊಂಡಿತು? ಎ ನಾಗರ ಶೈಲಿ, ಬಿ ದ್ರಾವಿಡ ಶೈಲಿ, ಸಿ ಗಾಂಧಾರ ಶೈಲಿ, ಡಿ ವೇಸರ ಶೈಲಿ. ಸ್ನೇಹಿತರೆ, ಇದರ ಸರಿಯಾದಂಥ ಉತ್ತರ ಗಾಂಧಾರ ಶೈಲಿ. ಪ್ರಶ್ನೆ ಸಂಖ್ಯೆ ಆರು, ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. A Abhijnana Shakuntala, B Mrichchhakatika, C Meghaduta, D Raghuvamsha. ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರ ಮೃಚ್ಛಕಟಿಕ. ಈ ನಾಲ್ಕರಲ್ಲಿ ಅಭಿಜ್ಞಾನ ಶಾಕುಂತಲ, ಮೇಘದೂತ ಮತ್ತು ರಘುವಂಶವನ್ನು ಕವಿರತ್ನ ಕಾಳಿದಾಸ ರಚನೆ ಮಾಡಿರುತ್ತಾನೆ. ಏಳನೇ ಪ್ರಶ್ನೆ, ಶ್ರವಣಬೆಳಗೊಳದ ಗೊಮ್ಮಟೇಶ್ವರನಿಗೆ ಮಹಾಮಸ್ತಕಾಭಿಷೇಕವು ಪ್ರತಿ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಎ ಆರು ವರ್ಷಗಳಿಗೊಮ್ಮೆ, ಬಿ ಎರಡು ವರ್ಷಗಳಿಗೊಮ್ಮೆ, ಸಿ ಹತ್ತು ವರ್ಷಗಳಿಗೊಮ್ಮೆ, ಡಿ ಹನ್ನೆರಡು ವರ್ಷಗಳಿಗೊಮ್ಮೆ. ಇದಕ್ಕೆ ಸರಿ ಉತ್ತರ ಹನ್ನೆರಡು ವರ್ಷಗಳಿಗೊಮ್ಮೆ. ಎಂಟನೇ ಪ್ರಶ್ನೆ, ಕೌಮುದಿ ಮಹೋತ್ಸವ ಎಂಬ ನಾಟಕವನ್ನು ಬರೆದವರು ಯಾರು? A Vijjika, B Ravikirti, C Shivabhattaraka, D Arabhatta. ಇದಕ್ಕೆ ಸರಿಯಾದಂಥ ಉತ್ತರ ವಿಜ್ಜಿಕ. ಒಂಬತ್ತನೇ ಪ್ರಶ್ನೆ, ಮಹಾಬಲಿಪುರಂ ನಗರವನ್ನು ನಿರ್ಮಿಸಿದ ಪಲ್ಲವರ ಅರಸ ಯಾರು? A Aparajita, B Shivaskandavarma, C ಒಂದನೇ ನರಸಿಂಹವರ್ಮ, ಡಿ ಮಹೇಂದ್ರವರ್ಮ.
ಇದಕ್ಕೆ ಸರಿಯಾದಂಥ ಉತ್ತರ ವಿದ್ಯಾರ್ಥಿಗಳೇ ಒಂದನೇ ನರಸಿಂಹವರ್ಮ. ಹತ್ತನೇ ಪ್ರಶ್ನೆ, ಕನ್ನಡದ ಮೊದಲ ಗ್ರಂಥ ಯಾವುದು? A Adipurana, B Kaviraja Marga, C Vikramarjuna Vijaya, D Shanti Purana. ಇದಕ್ಕೆ ಸರಿಯಾದಂಥ ಉತ್ತರ ಕವಿರಾಜ ಮಾರ್ಗ. ಇದು ಕನ್ನಡದ ಮೊದಲ ಗ್ರಂಥವಾಗಿದೆ. ಹನ್ನೊಂದನೇ ಪ್ರಶ್ನೆ, ತಂಜಾವೂರಿನಲ್ಲಿ ಬೃಹದೀಶ್ವರ ದೇವಾಲಯವನ್ನು ನಿರ್ಮಿಸಿದವರು ಯಾರು? A Rajendra Chola, B Ereyanga, C ಒಂದನೇ ರಾಜರಾಜ ಚೋಳ, ಡಿ ಮೂರನೇ ರಾಜೇಂದ್ರ ಚೋಳ. ಇದಕ್ಕೆ ಸರಿ ಉತ್ತರ ಒಂದನೇ ರಾಜರಾಜ ಚೋಳ. ಹನ್ನೆರಡನೇ ಪ್ರಶ್ನೆ, ಸೋಮನಾಥಪುರದ ಕೇಶವ ದೇವಾಲಯವನ್ನು ಕಟ್ಟಿಸಿದವನು ಯಾರು? A Ballala, B Ereyanga, C Sala, D Somadanda Nayaka. ಇದಕ್ಕೆ ಸರಿಯಾದ ಉತ್ತರ ಸೋಮದಂಡ ನಾಯಕ. ಹದಿಮೂರನೇ ಪ್ರಶ್ನೆ, ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯವನ್ನು ಯಾರು ನಿರ್ಮಿಸಿದರು? A Ballala, B Ereyanga, C Ketamalla, D Nrupakama. ಇದಕ್ಕೆ ಸರಿ ಉತ್ತರ ಕೇತಮಲ್ಲ.
ಹದಿನಾಲ್ಕನೇ ಪ್ರಶ್ನೆ, ಬೇಲೂರಿನ ಚೆನ್ನಕೇಶವ ದೇವಾಲಯವನ್ನು ಕಟ್ಟಿಸಿದವನು ಯಾರು? ಎ ಬಲ್ಲಾಳ, ಬಿ ವಿಷ್ಣುವರ್ಧನ, ಸಿ ಸಳ, ಡಿ ವಿಕ್ರಮಾದಿತ್ಯ. ಇದಕ್ಕೆ ಸರಿಯಾದಂಥ ಉತ್ತರ ವಿಷ್ಣುವರ್ಧನ. ಹದಿನೈದನೇ ಪ್ರಶ್ನೆ, ಯಾರು ತಮ್ಮನ್ನು ಇಕ್ಷ್ವಾಕು ವಂಶದವರೆಂದು ಹೇಳಿಕೊಂಡರು? ಎ ಶಾತವಾಹನರು, ಬಿ ಬನವಾಸಿ ಕದಂಬರು, ಸಿ ತಲಕಾಡಿನ ಗಂಗರು, ಡಿ ದ್ವಾರಸಮುದ್ರದ ಹೊಯ್ಸಳರು. ಇದಕ್ಕೆ ಸರಿ ಉತ್ತರ ತಲಕಾಡಿನ ಗಂಗರು. ಬೋನಸ್ ಪ್ರಶ್ನೆ ಹದಿನೈದನೇದು, ಹುಲಿಯನ್ನು ಕೊಲ್ಲುವ ವ್ಯಕ್ತಿ ಇದು ಯಾರ ರಾಜಲಾಂಛನವಾಗಿದೆ? ಎ ಶಾತವಾಹನರು, ಬಿ ಬನವಾಸಿಯ ಕದಂಬರು, ಸಿ ತಲಕಾಡಿನ ಗಂಗರು, ಡಿ ದ್ವಾರಸಮುದ್ರದ ಹೊಯ್ಸಳರು. ಇದಕ್ಕೆ ಸರಿ ಉತ್ತರ ದ್ವಾರಸಮುದ್ರದ ಹೊಯ್ಸಳರು.
ಕೆಳಗೆ ಕಾಣುವ ಈ ಐತಿಹಾಸಿಕ ಸ್ಮಾರಕವನ್ನು ಯಾರು ನಿರ್ಮಿಸಿದರು? ಈ ಐತಿಹಾಸಿಕ ಸ್ಮಾರಕವು ಎಲ್ಲಿದೆ? ಈ ಐತಿಹಾಸಿಕ ಸ್ಮಾರಕ ಯಾವುದು?
ಈ ಐತಿಹಾಸಿಕ ಸ್ಮಾರಕವನ್ನು ನಿರ್ಮಿಸಿದವರು ಯಾರು? ಕೆಳಗೆ ಕಾಣುವ ಈ ಐತಿಹಾಸಿಕ ಸ್ಮಾರಕ ಯಾವುದು? ಕೆಳಗೆ ಕಾಣುವ ಈ ಐತಿಹಾಸಿಕ ಸ್ಮಾರಕ ಯಾವುದು? ಈ ಐತಿಹಾಸಿಕ ಸ್ಮಾರಕ ಎಲ್ಲಿದೆ? ಈ ಸ್ಮಾರಕ ಎಲ್ಲಿದೆ? ಕೆಳಗೆ ಕಾಣುವ ಈ ಐತಿಹಾಸಿಕ ಸ್ಮಾರಕ ಯಾವುದು? ಈ ಸ್ಮಾರಕ ಎಲ್ಲಿದೆ?
ವಿದ್ಯಾರ್ಥಿಗಳೇ, ಈ ಹಾಡಿನಲ್ಲಿರುವ ಐತಿಹಾಸಿಕ ಸ್ಮಾರಕಗಳು ಯಾವುದು ಮತ್ತು ಎಲ್ಲಿವೆ ಎಂಬುದನ್ನು ಗುರುತಿಸಿರಿ.
ವಿದ್ಯಾರ್ಥಿಗಳೇ, ಈ ಹಾಡಿನಲ್ಲಿರುವ ಐತಿಹಾಸಿಕ ಸ್ಮಾರಕಗಳು ಯಾವುದು ಮತ್ತು ಎಲ್ಲಿವೆ ಎಂಬುದನ್ನು ಗುರುತಿಸಿರಿ. ವಿದ್ಯಾರ್ಥಿಗಳೇ, ಈ ಹಾಡಿನಲ್ಲಿರುವ ಐತಿಹಾಸಿಕ ಸ್ಮಾರಕಗಳು ಯಾವುದು ಮತ್ತು ಎಲ್ಲಿವೆ ಎಂಬುದನ್ನು ಗುರುತಿಸಿರಿ. ವಿದ್ಯಾರ್ಥಿಗಳೇ, ಈ ಹಾಡಿನಲ್ಲಿರುವ ಐತಿಹಾಸಿಕ ಸ್ಮಾರಕಗಳು ಯಾವುದು ಮತ್ತು ಎಲ್ಲಿವೆ ಎಂಬುದನ್ನು ಗುರುತಿಸಿರಿ. ವಿದ್ಯಾರ್ಥಿಗಳೇ, ಈ ಹಾಡಿನಲ್ಲಿರುವ ಐತಿಹಾಸಿಕ ಸ್ಮಾರಕಗಳು ಯಾವುದು ಮತ್ತು ಎಲ್ಲಿವೆ ಎಂಬುದನ್ನು ಗುರುತಿಸಿರಿ.